ನಮಸ್ಕಾರ. ನಮ್ಮ ಧನುರ್ಮಾಸ ಸತ್ಸಂಗದ ಏಳನೇ ದಿನಕ್ಕೆ ಸ್ವಾಗತ. ಲಕ್ಷ್ಮೀನಾಥ ಸಮಾರಂಭಾಂ ನಾಥಯಾಮುನ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಯೋ ನಿತ್ಯಮಚ್ಯುತ ಪದಾಂಬುಜಯುಗ್ಮ ರುಗ್ಮ ವ್ಯಾಮೋಹತಸ್ತದಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋರ್ಭಗವತೋಸ್ಯ ದಯೈಕ ಸಿಂಧೋಃ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯತ್ರ ಯತ್ರ ರಘುನಾಥಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ. ವೇದವೇದ್ಯೆ ಪರೇ ಪುಂಸಿ ಜಾತೆ ದಶರಥಾತ್ಮಜೆ ವೇದಪ್ರಾಚೇತಸಾದಾಸೀತ್ ಸಾಕ್ಷಾತ್ ರಾಮಾಯಣಾತ್ಮನ. ಕಳೆದ ಸತ್ಸಂಗದಲ್ಲಿ ನಾವು ಹೇಗೆ ತಾಟಕ ವಧ ನಡೆಯಿತು ಅಂತ ನಡೀತು ಅಂತ ನೋಡಿದ್ವಿ. ಈಗ ಮುಂದೆ ತಾಟಕ ವಧ ಆಗಿದ ನಂತರ ಮಾರನೇ ದಿನ ಸ್ನಾನ ಅನುಷ್ಠಾನ ಎಲ್ಲ ಆದ್ಮೇ ಆದ್ಮೇಲೆ ವಿಶ್ವಾಮಿತ್ರ ಋಷಿಗಳು ರಾಮನಿಗೆ ಬಹಳಷ್ಟು ದಿವ್ಯ ಅಸ್ತ್ರಗಳನ್ನ ಪ್ರದಾನ ಮಾಡ್ತಾರೆ. ಅದರ ಮಂತ್ರಗಳು, ಆ ಆ ಅಸ್ತ್ರಗಳು ಹೇಗೆ ಉಪಯೋಗಿಸೋದು, ಆ ವಿದ್ಯೆ, ಆ ಮಂತ್ರಗಳು, ಆ ಅಸ್ತ್ರಗಳನ್ನೇ ಅವ್ರ ಕೈಗೆ ಕೊಡ್ತಾರೆ. ಸೊ ಇಲ್ಲಿ ಆಚಾರ್ಯರು ಹೇಳೋ ಮಾತು ಏನಂದ್ರೆ, ಆಮ್, ತಾಟಕ್ಕೆ ವಧದ ಸಮಯದಲ್ಲಿ ನಾವು ನೆನ್ನೆ ನೋಡಿದ್ವಿ, ರಾಮನ ಮನಸ್ಸಲ್ಲಿ ಒಂದು ಗೊಂದಲ ಇತ್ತು, ಯಾವುದನ್ನ ಪಾಲನೆ ಮಾಡ್ಬೇಕು. ಅವ್ರಿಗೆ ಗೊತ್ತಿರೋ ಹಂಗೆ ಸ್ತ್ರೀ ಆಮ್, ಸ್ತ್ರೀನ ಕೊಲ್ಬಾರ್ದು ಅನ್ನೋದು ಆ ಒಂದು ಧರ್ಮ ಇದೆ, ಗುರು ಆಜ್ಞಾ ಪಾಲನೆ ಇನ್ನೊಂದಿದೆ, ಯಾವ್ದನ್ನ ಫಾಲೋ ಮಾಡ್ತಾರೆ ಅಂತ ಅದು ಒಂದ್ ವಿಧದಲ್ಲಿ ಒಂದು ಪರೀಕ್ಷೆ ಆಮ್, ವಿಶ್ವಾಮಿತ್ರ ಋಷಿಗಳು ಇಟ್ಟಿದ್ದು. ಅದರಲ್ಲಿ ರಾಮನು ಆಜ್ಞಾಪಾಲನೆ ಮಾಡೋ ಮಾಡ್ಲೇಬೇಕು ಅಂತ ನಿರ್ಧಾರ ಮಾಡಿದ್ನಲ್ಲ, ಆ ಪರೀಕ್ಷೆಯಲ್ಲಿ ಅವನ್ ಪಾಸ್ ಆದಂಗೆ. ಸೊ ಆ ಒಂದು ರಾಮನ ಭಾವ, ಅವರ ಆಜ್ಞಾಪಾಲನೆಯನ್ನ ನೋಡಿ ಸಂತೋಷ ಪಟ್ಟು ಆಮೇಲೆ ವಿಶ್ವಾಮಿತ್ರ ಋಷಿ ರಾಮನಿಗೆ ಈ ಎಲ್ಲಾ ದಿವ್ಯಾಸ್ತ್ರಗಳನ್ನ ನೀಡ್ತಾರೆ. ಸೊ ಈ ಅಸ್ತ್ರದ ವಿದ್ಯೆ ಎಲ್ಲ ತಗೊಂಡು ಆಮೇಲೆ ಮುಂದೆ ನಡ್ಕೊಂಡು ಹೋಗ್ತಾರಿನ ಸಿದ್ಧಾಶ್ರಮಕ್ಕೆ ತಲುಪ್ತಾರೆ. ಸಿದ್ಧಾಶ್ರಮ ಅಂದ್ರೆ ಅಲ್ಲೇ ವಿಶ್ವಾಮಿತ್ರ ಋಷಿಗಳ ಆಶ್ರಮ ಇರೋದು. ಅಲ್ಲಿ ಯಜ್ಞ ಆ, ಮಾಡ್ಬೇಕು. ಸೊ ಅಲ್ಲಿ ಆ, ಇವರೆಲ್ಲ ಬಂದಿದ್ ಕೂಡ್ಲೆ ಎಲ್ಲಾ ತಯಾರಿಗಳನ್ನ ಮಾಡ್ಕೊಂಡು ಯಜ್ಞ ಪ್ರಾರಂಭ ಮಾಡ್ತಾರೆ. ಋಷಿಗಳು ಎಲ್ಲ ಯಜ್ಞಕ್ಕೆ ಏನೇನ್ ಬೇಕೋ ಅದೆಲ್ಲ ರೆಡಿ ಇಟ್ಕೊಂಡು ಶುರು ಮಾಡಿದಾಗ ಆಸ್ ಎಕ್ಸ್ಪೆಕ್ಟೆಡ್ ಅಲ್ಲಿ ಈ ರಾಕ್ಷಸರೆಲ್ಲ ಬಂದು ಆಕ್ರಮಣ ಮಾಡ್ತಾರೆ. ರಾಮ ಲಕ್ಷ್ಮಣ ಇಬ್ರು ಸೇರಿ ಕಂಟಿನ್ಯೂಸ್ ಆಗಿ ಸತತವಾಗಿ ದಿನ ರಾತ್ರಿ ಅವರು ಆ ಯಜ್ಞದ ರಕ್ಷಣೆಯನ್ನ ಮಾಡಿ ಈ ಎಲ್ಲಾ ರಾಕ್ಷಸರ ಸಂಹಾರ ಮಾಡ್ತಾರೆ. ಕಡೆಗೆ ಲಾಸ್ಟ್ ಆರನೇ ರಾತ್ರಿಯಲ್ಲಿ ಈ ಮಾರೀಚ ಮತ್ತು ಸುಬಾಹು ಅವರೇ ಸ್ವತಃ ಬರ್ತಾರೆ. ಆಗ ರಾಮ ತನ್ನ ಪರಾಕ್ರಮವನ್ನ ತೋರಿಸ್ತಾನೆ. ಒಂದು ಬಾಣ ಬಿಟ್ಟು ಮಾರೀಚನನ್ನ ಸಮುದ್ರದಲ್ಲಿ ತಳ್ತಾನೆ, ಇನ್ನೊಂದು ಬಾಣದಿಂದ ಸುಬಾಹುವನ್ನ ನಾಶ ಮಾಡ್ತಾನೆ. ಸೊ ಈ ರೀತಿ ಈ ಎಲ್ಲಾ ರಾಕ್ಷಸರನ್ನ ಸಂಹಾರ ಮಾಡಿದ ತಕ್ಷಣ ಈ ಯಜ್ಞ ಕೂಡ ಮುಗಿಯುತ್ತೆ. ಅಲ್ಲಿ ಅದು ಒಂದು ಯಜ್ಞದ ಎಲ್ಲ ಕಾರ್ಯ ನಡೆದು ಅದು ಸಂಪೂರ್ಣ ಆಗುತ್ತೆ. ಆಮೇಲೆ ಈ ಋಷಿ ಮುನಿಗಳೆಲ್ಲ ಹೇಳ್ತಾರೆ ರಾಮ ಲಕ್ಷ್ಮಣರಿಗೆ, ನಾವಿವಾಗ ಮಿಥಿಲಾ ದೇಶಕ್ಕೆ ಹೋಗ್ತಾ ಇದೀವಿ. ಅಲ್ಲಿ ಜನಕರಾಜ ಅವರ ಹತ್ರ ಒಂದು ಶಿವನ ಧನುಸ್ ಒಂದಿದೆ. ಅದು ಎಲ್ಲಾ ಕಡೆಯಿಂದ ಜನ ಬಂದು ಆ ಧನುಷ್ಯವನ್ನ ನೋಡ್ತಾ ಇರ್ತಾರೆ. ಅದಷ್ಟು ಅಮ್ ಯಾರಿಗೂ ಅದನ್ನ ಎತ್ತೋದಕ್ಕೆ ಆಗಲ್ಲ ಅಂತ ಒಂದು ಧನುಸ್ ಅದು. ನೀವು ರಾಜ್ಕುಮಾರರು, ನಿಮ್ಗೂ ಇಂಟ್ರೆಸ್ಟ್ ಇರ್ಬೋದು, ನೀವು ಬಂದ ಧನುಸ್ಸನ್ನ ನೋಡ್ಬೋದು ಅಂತ ಹೇಳ್ತಾರೆ. ಸರಿ, ಹೆಂಗೂ ರಾಮ ಲಕ್ಷ್ಮಣನಿಗೆ ಅವ್ರ ತಂದೆ ಮಾಡಿರೋ ಆದೇಶ ಏನು, ಏನ್ ವಿಶ್ವಾಮಿತ್ರ ಋಷಿ ಹೇಳ್ತಾರೋ ಅವ್ರು ಹೇಳ್ದಂಗ್ ನೀವು ಕೇಳ್ಬೇಕು, ಅವ್ರು ಎಲ್ಲಿ ಹೋಗ್ತಾರೋ ಅವ್ರ ಜೊತೆ ನೀವು ಹೋಗ್ಬೇಕು ಅಂತ ಹೇಳಿದ್ದಾರೆ. ಸೊ ವಿಶ್ವಾಮಿತ್ರ ಋಷಿ ಇವಾಗ ಮಿಥಿಲೆಗೆ ಹೊರಟಿದ್ದಾರೆ ಅಂದ್ರೆ ರಾಮ ಲಕ್ಷ್ಮಣರು ಕೂಡ ಅವ್ರ ಜೊತೆನೆ ಹೋಗ್ತಾರೆ. ಸೊ ಅಲ್ಲಿ ಹೋಗ್ತಾ ಹೋಗ್ತಾ ಸ್ವಲ್ಪ ಮಿಥಿಲೆ ಇನ್ನೇನ್ ತಲುಪ್ಬೇಕು ಅನ್ನೋ ಸಮಯದಲ್ಲಿ ಆ ನಗರದ ಹೊರಗಡೆಯಲ್ಲಿ ಒಂದು ಜಾಗದಲ್ಲಿ ಒಂದು ಸುಂದರವಾದ ಆಶ್ರಮ ಕಾಣುತ್ತೆ. ಆ ಆಶ್ರಮ ಬಹಳಷ್ಟು ಅಲ್ಲಿ ಯಾರು ಹ್ಮ್ ಜನಾನೇ ಇಲ್ಲ, ಅಲ್ಲಿ ಏನು ನಡವಳಿಕೆ ಇಲ್ಲ, ಯಾರು ಅಲ್ಲಿ ಇಲ್ಲ, ಚಟುವಟಿಕೆ ಏನೂ ಇಲ್ಲ ಅನ್ನೋ ತರ ಇತ್ತು. ಆಗ ರಾಮ ಕೇಳ್ತಾನೆ ವಿಶ್ವಾಮಿತ್ರ ಋಷಿನ, ಏನ್ ಈ ಆಶ್ರಮ, ಇಷ್ಟು ಸುಂದರವಾದ ಜಾಗ ಇದು, ಇಷ್ಟು ಒಳ್ಳೆ ಆಶ್ರಮ ಇದೆ, ಆದ್ರೆ ಇಲ್ಲಿ ಯಾಕೆ ಯಾರು ಇಲ್ಲ, ಏನಾಗ್ತಾ ಇದೆ ಇಲ್ಲಿ ಅಂತ ಕೇಳ್ತಾರೆ ರಾಮ. ಆಗ ವಿಶ್ವಾಮಿತ್ರ ಋಷಿ ಆ ಅಹಲ್ಯೆಯ ಕಥೆಯನ್ನ ಹೇಳ್ತಾರೆ. ಸೊ ಆ ಕತೆ ಹೇಳಿದ ನಂತರ ಅವರು ರಾಮನಿಗೆ ಹೇಳ್ತಾರೆ, ಈಗ ನೀನ್ ಬಂದಿದ್ಯಾ, ನಿನ್ನಿಂದ ಇವಳಿಗೆ ಶಾಪ ವಿಮೋಚನ ಆಗ್ಬೇಕು, ಸೊ ನೀನ್ ಹೋಗಿ ಅವಳಿಗೆ ಶಾಪ ವಿಮೋಚನ ಮಾಡು ಅಂತ ಹೇಳ್ತಾರೆ. ಸೊ ಇದೇನ್ ಅಹಲ್ಯೆಯ ಕತೆ, ಇದ್ ನಾವು ಬಹಳಷ್ಟು ಸರಿ ಕೇಳಿರ್ಬೋದು ಅಲ್ಲ. ಸೊ ಈ ಅಹಲ್ಯೆ ಅನ್ನೋರು ಅನ್ನೋಳು ಒಂದು ಅತೀ ಸುಂದರವಾದ ಸ್ತ್ರೀ. ಅವಳನ್ನ ಬ್ರಹ್ಮನೇ ಸ್ವತಃ ನಿರ್ಮಾಣ ಮಾಡಿರ್ತಾಳೆ ಮಾಡಿರ್ತಾರೆ. ಆಮ್ ಈ ಊರ್ವಶಿ ಅಂತ ನಾವು ಕೇಳಿರ್ಬೋದು. ಸ್ವರ್ಗದಲ್ಲಿ ಎಲ್ಲಾರ್ಗಿಂತ ಸುಂದರವಾದ ಅಪ್ಸರೆ ಅಂದ್ರೆ ಊರ್ವಶಿ. ಆ ಒಂದ್ ಸಮಯ ಬಂದಾಗ ಈ ಊರ್ವಶಿಗೆ ಅವಳು ಗರ್ವ ಹೆಚ್ಚಾಯ್ತು, ನಾನೇ ಎಲ್ಲಾರ್ಗಿಂತ ಸುಂದರವಾಗಿದ್ದೀನಿ ಅಂತ. ಸೊ ಅವಳ ಗರ್ವವನ್ನ ಕಡಿಮೆ ಮಾಡೋದಕ್ಕೋಸ್ಕರ ಬ್ರಹ್ಮ ಸ್ವತಃ ಈ ಅಹಲ್ಯೆಯನ್ನ ಊರ್ವಶಿಗಿಂತಲೂ ಸುಂದರವಾಗಿ ರೂಪದಲ್ಲಿ ನಿರ್ಮಾಣ ಮಾಡ್ತಾರೆ. ಆ ಸಮಯದಲ್ಲಿ ಇವಾಗ ಆ ಮಗು ಮಗು ತರ ಅವಳು ಇರ್ತಾಳೆ. ಆಗ ಅವಳನ್ನ ಯಾರು ನೋಡ್ಕೊಳ್ಳೋದು ಅಂತ ಅವ್ರ ಪ್ರಶ್ನೆ ಬಂದಾಗ ಈ ಗೌತಮ ಋಷಿ ಅವ್ರ ಹತ್ರ ಒಪ್ಪಡಿಸ್ತಾರೆ. ಹ್ಮ್ ಈ ಮಗುನ ನೀವು ನೋಡ್ಕೊಳ್ಳಿ ಅಂತ ಬ್ರಹ್ಮ ಕೊಟ್ಟಿರ್ತಾರೆ. ಸೊ ಗೌತಮ ಋಷಿ ಕೂಡ ಆ ಮಗುನ ಒಳ್ಳೆ ರೀತಿಯಲ್ಲಿ ಬೆಳೆಸ್ಬಿಟ್ಟು ಆಮೇಲೆ ಕಡೆಗೆ ಅವಳು ವಯಸ್ಸಿಗೆ ಬಂದಾಗ ಅವಳನ್ನ ಕರ್ಕೊಂಡು ಹೋಗಿ ಪುನಃ ಬ್ರಹ್ಮನ ಹತ್ರ ಕೊಡ್ತಾರೆ, ಬಿಡ್ತಾರೆ ಅಲ್ಲಿ. ನಿಮ್ಮ ಮಗಳು ನಾನು ನೋಡ್ಕೊಂಡು ಅವಳನ್ನ ಬೆಳೆಸಿದೀನಿ, ಈಗ ನೀವು ಏನ್ ನಿಮ್ಮ ಹತ್ರ ಕರ್ಕೊಂಡ್ ಬಂದಿದ್ದೀನಿ ಅಂತ ಹೇಳ್ತಾರೆ. ಆಗ ಬ್ರಹ್ಮನಿಗೆ ತುಂಬಾ ಬಹಳಷ್ಟು ಖುಷಿ ಆಗುತ್ತೆ ಅವ್ರಿಗೆ. ಅವರು ಸಂತೋಷದಿಂದ ಈ ಗೌತಮ್ ಋಷಿಗೆ ಹೇಳ್ತಾರೆ, ನೀವು ಒಳ್ಳೆ ರೀತಿಯಲ್ಲಿ ಇವಳನ್ನ ಬೆಳೆಸಿದೀರಾ, ಸರಿ ನಿಮಗೆ ಇವಳನ್ನ ನಾನು ನಿಮ್ಮ ಪತ್ನಿ ಅಂತಾನೆ ಕೊಡ್ತೀನಿ ಅಂತ ಅವ್ರಿಗೆ ವಿವಾಹ ಮಾಡಿ ಅಹ್ ಅಹಲ್ಯೇನ ಗೌತಮ ಋಷಿಗೆ ಪತ್ನಿಯಾಗಿ ಕೊಡ್ತಾರೆ. ಈ ಸಮಯದಲ್ಲಿ ಇವಾಗ ಈ ಅಹಲ್ಯನ ಅವ್ರು ಕರ್ಕೊಂಡ್ ಬಂದಿರೋ ಸಮಯದಲ್ಲಿ ಎಲ್ಲಾ ದೇವತೆಗಳು ಎಲ್ರೂ ಅಲ್ಲಿ ಸ್ವರ್ಗಲೋಕದಲ್ಲಿರೋರೆಲ್ಲ ನೋಡಿ, ಓ ಇವಳು ಎಷ್ಟು ರೂಪವಂತ ವಂತೆ ಆಗಿದ್ದಾಳೆ, ಎಷ್ಟು ಸುಂದರವಾಗಿದ್ದಾಳೆ ಇವಳು ಅಂತ ಅವ್ರಿಗೆ ಬಹಳ ಎಲ್ರಿಗೂ ಆಶ್ಚರ್ಯ. ಎಲ್ಲ ಜನಕ್ಕೂ ಆಶ್ಚರ್ಯ ಅಂದ್ರೆ ಇಂದ್ರನಿಗ್ ಮಾತ್ರ ಒಂದು ತಪ್ಪಾದ ಆಸೆ ಉಂಟಾಗತ್ತೆ. ಇವಳನ್ನ ಗೌತಮ ಋಷಿಗೆ ಯಾಕೆ ಕೊಡ್ತಾ ಇದ್ದಾರೆ ಬ್ರಹ್ಮ, ಇವಳು ಇಷ್ಟು ಸುಂದರವಾಗಿದ್ದಾಳೆ, ನಾನು ದೇವೇಂದ್ರ, ಈ ಸ್ವರ್ಗದ ರಾಜ ನಾನೇನೆ, ನನಗ್ ತಾನೇ ಇವಳು ರೈಟ್ ಪರ್ಸನ್ನು, ನಾನೇ ಇವಳನ್ನ ಅನುಭವಿಸ್ಬೇಕು ಅಂತ ಒಂದು ಕೆಟ್ಟದಾಗಿ ಒಂದು ಆಸೆ ಬರುತ್ತೆ. ಆದ್ರೆ ಏನು ಮಾಡಕ್ಕಾಗಲ್ಲ, ಗೌತಮ ಋಷಿಗೆ ಅವಳು ವಿವಾಹ ಆಗುತ್ತೆ, ಅವಳು ಹೋಗ್ತಾರೆ ಆಶ್ರಮಕ್ಕೆ. ಆದ್ರೆ ಆ ಆಸೆ ಇಟ್ಕೊಂಡು ಒಂದಿನ ಬೆಳಗಿನ ಜಾವ ಮೂರ್ ಗಂಟೆಗೆ ಈ ಗೌತಮ ಋಷಿ ಅಹ್ ಸ್ನಾನಕ್ಕೆ ಅಂತ ನದಿಗೆ ಹೋದಾಗ ಇಂದ್ರ ಅಲ್ಲಿ ಬರ್ತಾರೆ. ಇಂದ್ರ ಅಲ್ಲಿ ಬಂದ್ಬಿಟ್ಟು ಗೌತಮ ಋಷಿಯ ರೂಪ ತಗೊಂಡು ಅವನ ಆಶ್ರಮದ ಒಳಗ್ ಹೋಗ್ತಾನೆ. ಈಗ ಅಹಲ್ಯೆ ನೋಡ್ತಾಳೆ, ಏನು ನಮ್ಮ ಯಜಮಾನ್ರು ಯಾವಾಗ್ಲೂ ನಮ್ ಋಷಿ ಸ್ನಾನಕ್ಕೆ ಹೋದ್ರೆ ಅರ್ಧ ಮುಕ್ಕಾಲ್ ಗಂಟೆ ಆದ್ಮೇಲೆ ತಾನೇ ಬರ್ತಾರೆ, ಇವತ್ತೇನ್ ಇಷ್ಟು ಬೇಗ ಒಂದ್ ಐದೇ ನಿಮಿಷದಲ್ಲಿ ಬಂದ್ಬಿಟ್ಟಿದಾರಲ್ಲ ಅಂತ ನೋಡ್ತಾಳೆ. ಆಗ ಈ ಇಂದ್ರ, ಯಾರು ಋಷಿಯ ವೇಷ ಹಾಕೊಂಡಿರೋ ಇಂದ್ರ ಹೇಳ್ತಾನೆ, ನಾನ್ ನನ್ಗೆ ನಿನ್ನ ಜೊತೆ ಇವಾಗ ಒಂದು ಸುಖ, ಕಾಮ ಸುಖವನ್ನ ಅನುಭವಿಸ್ಬೇಕು ಅಂತ ಬಹಳಷ್ಟು ಆಸೆ ಇದೆ, ಇದೇ ಸರಿಯಾದ ಸಮಯ, ನೀನು ನನ್ನ ಡಿಮಾಂಡ್, ನಾನು ಏನ್ ನನ್ಗೇನ್ ಆಸೆ ಇದೆಯೋ ನೀನು ಒಪ್ಕೋ ಅದಕ್ಕೆ ಅಂತ ಕೇಳ್ತಾನೆ. ಈಗ ಈ ವೇಷದಲ್ಲಿರೋ ಇಂದ್ರವನ್ನ ನೋಡಿ ಅಹಲ್ಯೆಗೆ ಗೊತ್ತಾಗುತ್ತೆ, ಅವಳು ಬಹಳಷ್ಟು ಜ್ಞಾನವಂತೆ, ಅವಳಿಗೂ ಗೊತ್ತಾಗುತ್ತೆ ಇದು ಇಂದ್ರಾನೇ ಬಂದಿರೋದು, ನನ್ನ ಋಷಿ ಅಲ್ಲ ಇವರು, ಗೌತಮ ಋಷಿ ಅಲ್ಲ ಅಂತ ಗೊತ್ತಾಗುತ್ತೆ. ಆದ್ರೆ ಆ ಒಂದು ಕ್ಷಣದಲ್ಲಿ ಅವಳಿಗೂ ಅಹ್ ಮನಸ್ಸು ಒಂಥರ ಚಂಚಲ ಆಗ್ಬಿಡುತ್ತೆ.
ನಾನಿಷ್ಟು ಸುಂದರಿನ, ದೇವೇಂದ್ರನೇ ಬಂದು ನನ್ನ ಜೊತೆ ಒಂದು ಸಂಭೋಗಕ್ಕೆ ಇಂಟ್ರೆಸ್ಟ್ ಇಟ್ಕೊಂಡಿದ್ದಾರೆ, ನಾನು ಇಷ್ಟು ಸುಂದರವಾಗಿದ್ದೀನಿ ಅಂತ ಆ ಒಂದು ಕ್ಷಣಕ್ಕೆ ಆ ಮನಸ್ಸು ಚಂಚಲ ಆಗಿದ ತಕ್ಷಣ ಅವಳು ಒಪ್ಕೊಂಡು ಆ ಸಮಯದಲ್ಲಿ ಆ ಘಟನೆ ನಡೆದು ಹೋಗ್ಬಿಡುತ್ತೆ. ಅದಾಗಿದ್ ಕೂಡ್ಲೆ ಅಹಲ್ಯೆಗೆ ಸಡನ್ ಆಗಿ ಭಯ ಬಂದ್ಬಿಡುತ್ತೆ, ಅಯ್ಯೋ ಇದ್ ನಾನು ಮಾಡಿದ ತಪ್ಪಲ್ಲ ಅಂತ. ಆಮೇಲೆ ಅವಳು ಆ ಇಂದ್ರನಿಗೆ ಹೇಳ್ತಾನೆ ಹೇಳ್ತಾಳೆ, ಹ್ಮ್ ನೀವು ಬೇಗ ನಮ್ಮ ಯಜಮಾನ್ರು ಇವಾಗ ಬರೋ ಸಮಯ ಆಗ್ ಆಗೋಯ್ತು, ನೀವು ಬೇಗ ಹೋಗಿ, ಇಲ್ಲಾಂದ್ರೆ ಕಷ್ಟ, ಏನೋ ತಪ್ಪು ನಡೆದು ಹೋಗ್ಬಿಡುತ್ತೆ ಅಂತ. ಸೊ ಜಸ್ಟ್ ಆಸ್ ಇಂದ್ರ ಆ ಆಶ್ರಮದಿಂದ ಹೊರಗೆ ಬರ್ತಾ ಇರ್ತಾನೆ, ಆಗ ಗೌತಮ ಋಷಿಯಲ್ಲಿ ಬಂದ್ಬಿಡ್ತಾರೆ. ನೋಡಿದ ಕೂಡ್ಲೆ ಆ ಸೀನ್ ನೋಡ್ದಾಗ್ಲೇ ಅವ್ರಿಗೆಲ್ಲ ಅರ್ಥ ಆಗುತ್ತೆ. ಅಹಲ್ಯನ್ ನೋಡ್ತಾರೆ, ಇಂದ್ರನನ್ ನೋಡ್ತಾರೆ, ನನ್ ವೇಷ ಹಾಕೊಂಡಿದ್ದಾರೆ ಅಂತ ನೋಡ್ತಾರೆ. ಎಲ್ಲ ನೋಡಿದ ತಕ್ಷಣ ಅವರು ಆ ಸಮಯ ಅವ್ರಿಗೆ ಗೊತ್ತಾಗಿದ ತಕ್ಷಣ ಕೋಪ ಬಂದು ಅವರು ಶಾಪ ಕೊಡ್ತಾರೆ. ಇಂದ್ರನಿಗೂ ಶಾಪ ಕೊಡ್ತಾರೆ. ಅಂಡ್ ಬರೀ ಇಂದ್ರಂಗ್ ಶಾಪ ಕೊಟ್ಟಿದ್ದಷ್ಟೇ ಅಲ್ಲ, ಅಹಲ್ಯೆಗೂ ಶಾಪ ಕೊಡ್ತಾರೆ. ನೀನ್ ಈ ತರ ಒಂದು ತಪ್ಪು ಮಾಡಿದ್ಯಾ, ನಿನ್ನ ಪಾತಿವ್ರತೆಯನ್ನ ನಿತ್ಯೆಯನ್ನ ನೀನ್ ಕಳ್ಕೊಂಡಿದ್ಯಾ, ನೀನು ಇಲ್ಲಿ ಯಾರಿಗೂ ಕಣ್ಣು ಕಾಣದೇ ಇರೋ ತರ ಇಲ್ಲೇ ನೀನಿರ್ಬೇಕು, ನೀ ಬಹಳಷ್ಟು ಯುಗಗಳು ನೀನ್ ವರ್ಷಗಟ್ಲೆ ಹೀಗೆ ಇಲ್ಲೇ ಇದ್ಮೇಲೆ ಏನೂ ಇಲ್ಲ, ನೀನ್ ಬರೀ ಗಾಳಿ ಕುಡ್ಕೊಂಡು ನೀನ್ ಇರ್ಬೇಕು, ಯಾರಿಗೂ ನಿನ್ ಕಣ್ಣಿಗೆ ಕಾಣಿಸಲ್ಲ. ಕಡೆಗೆ ಬಹಳಷ್ಟು ವರ್ಷ ಆದ್ಮೇಲೆ ರಾಮಚಂದ್ರ ಇಲ್ಲಿ ಬರ್ತಾರೆ, ಸಾಕ್ಷಾತ್ ಶ್ರೀಮನ್ ನಾರಾಯಣನೇ ರಾಮನ ರೂಪದಲ್ಲಿ ಇಲ್ಲಿ ಬಂದು ಆಗ ನಿನಗೆ ಈ ಶಾಪದಿಂದ ವಿಮೋಚನೆ ಸಿಗುತ್ತೆ ಅಂತ ಅವ್ರು ಹೇಳ್ಬಿಟ್ಟು ಅವ್ರು ಹಿಮಾಲಯಕ್ಕೆ ಹೊರ್ಟೋಗ್ಬಿಡ್ತಾರೆ. ಆವಾಗಿಂದ ಈ ಅಹಲ್ಯೆ ಅಲ್ಲಿ ಯಾರಿಗೂ ಕಣ್ಣು ಕಾಣದೇ ಇರೋಂಗೆ ಆ ಒಂದು ರೂಪದಲ್ಲಿ ಇದ್ದಿದ್ದಾಳೆ. ಸೊ ಅಲ್ಲಿ ಅವಳಿರೋವಾಗ ಈಗ ವಿಶ್ವಾಮಿತ್ರ ಋಷಿ ಈ ಕಥೆಯೆಲ್ಲ ರಾಮನಿಗೆ ಹೇಳಿ, ರಾಮ ಈಗ ನೀನ್ ಹೋಗು ಒಳಗೆ, ಆಶ್ರಮದೊಳಗೆ ಹೋಗು, ಆಮೇಲೆ ಅಲ್ಲಿ ನಿನ್ ಒಳಗ್ ಹೋದ್ರೆ ಅವಳು ನಿನಗ್ ನಮಸ್ಕಾರ ಮಾಡಿ ಆ ಅಹಲ್ಯೆಗೆ ಶಾಪ ವಿಮೋಚನ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ರಾಮ ಒಳಗ್ ಹೋಗ್ತಾರೆ. ರಾಮನ ಪಾದಚರಣಗಳಿಗೆ ಅವಳು ಏನು ಹ್ಮ್ ನಮಸ್ಕಾರ ಮಾಡ್ತಾಳೆ ಅಹಲ್ಯೆ. ಅವಳು ಅಲ್ಲಿ ತನಕ ಯಾರಿಗೂ ಕಾಣಿಸ್ಕೊಂಡಿರಲ್ಲ. ಅವಳು ರಾಮನ ಚರಣಗಳಲ್ಲಿ ಅವಳು ಅವಳು ಏನ್ ನಮಸ್ಕಾರ ಮಾಡಿ ಆ ಕ್ಷಣದಿಂದ ಅವಳಿಗೆ ಒಂದು ತೇಜಸ್ ಬಂದು ಅವಳು ಪುನಃ ಮೊದಲಿನ ಥರ ಅವಳ ರೂಪ ಅವಳಿಗೆ ವಾಪಸ್ ಸಿಗುತ್ತೆ. ಆಮೇಲೆ ಗೌತಮ್ ಋಷಿಗಳು ಕೂಡ ಅಲ್ಲಿ ಬರ್ತಾರೆ. ಮತ್ತೆ ಅವರಿಬ್ರು ಸೇರಿ ಎಲ್ಲ ಆತಿಥ್ಯವನ್ನ ಕೊಟ್ಟು ಸ್ವಲ್ಪ ಸಮಯ ಆದ ನಂತರ ವಿಶ್ವಾಮಿತ್ರ, ರಾಮ, ಲಕ್ಷ್ಮಣ ಅಲ್ಲಿಂದ ಹೋಗ್ತಾರೆ ಆಶ್ರಮದಿಂದ. ಸೊ ಇದು ಅಹಲ್ಯೆಯ ಕಥೆ. ಈಗ ನೀವು ಕೆಲವು ಕಡೆ ಕೇಳಿರ್ಬೋದು, ಈ ಅಹಲ್ಯೆ ಒಂದು ಕಲ್ಲಾಗಿ ಅಲ್ಲಿ ಬಿದ್ದಿದ್ಲು, ಆಮೇಲೆ ರಾಮನ ಚರಣ ಅಲ್ಲಿ ಟಚ್ ಆದಾಗ, ಅಲ್ಲಿ ಚರಣ ಸ್ಪರ್ಶ ಆದಾಗ ಆ ಕಲ್ಲಿಗೆ, ಆಗ ಆ ಕಲ್ಲಿಂದ ಅವಳು ಪುನಃ ಒಂದು ಮಹಿಳೆಯ ರೂಪ ಅವಳಿಗೆ ಬರುತ್ತೆ, ಮೊದಲಿನ ರೂಪ ಅವಳಿಗೆ ಸಿಗುತ್ತೆ ಅಂತ. ಸೊ ಇದು ಆಕ್ಚುಲಿ ಇರೋದು ಕಂಬ ರಾಮಾಯಣದಲ್ಲಿ. ವಾಲ್ಮೀಕಿ ರಾಮಾಯಣದಲ್ಲಿ ಇರೋದು ನಾನ್ ಹೇಳಿದ ಕತೆ. ಅಲ್ಲಿ ಆಶ್ರಮ ಇರುತ್ತೆ, ಅಲ್ಲಿ ಹೋಗಿದ್ ಕೂಡ್ಲೆ ರಾಮ ಕೇಳ್ತಾನೆ ದಶರ ಅಯ್ಯೋ ಸಾರಿ ವಿಶ್ವಾಮಿತ್ರನ ಹತ್ರ, ಏನಿಲ್ಲಿ ಆಶ್ರಮ ಇದೆ ಅಂತ ಕೇಳಿದಾಗ ಆಗ ವಿಶ್ವಾಮಿತ್ರ ಋಷಿ ಆ ಕತೆ ಎಲ್ಲ ಹೇಳಿ, ನೀನ್ ಒಳಗ್ ಹೋಗಿ ಅವಳಿಗೆ ಶಾಪ ವಿಮೋಚನ ಮಾಡು ಅಂತ ಹೇಳಿ ಆಮೇಲೆ ಅದೆಲ್ಲ ನಡೆಯುತ್ತೆ. ಆದ್ರೆ ಕಂಬರಾಮಾಯಣ ಕಂಬರಾಮಾಯಣ ತಮಿಳ್ನಾಡಿನಲ್ಲಿ ಇರೋ ಇದ್ದಿದ್ದ ಹ್ಮ್ ಕವಿ ಕಂಬ ಅಂತ, ಕಂಬರ್ ಅಂತ ಅವ್ರು ಬರ್ದಿದ್ ಇದ್ರಲ್ಲಿ ರಚನೆಯಲ್ಲಿ ಹೇಗೆ ನಡೆಯುತ್ತೆ ಅಂದ್ರೆ, ಅಲ್ಲೊಂದು ಕಲ್ಲಿರುತ್ತೆ, ಇವ್ರು ಅದ್ರ ಹತ್ರ ಹೋದಾಗ ರಾಮನ ಪಾದಗಳಿಂದ ಆ ಧೂಳೇನಿದೆ ಆ ಪಾದ ಧೂಳಿ ಆ ಕಲ್ ಮೇಲ್ ಬೀಳುತ್ತೆ. ಆ ಧೂಳಿ ಅಲ್ಲಿ ಬಿದ್ದಾಗ ಆ ಕಲ್ಲು ಒಂದು ಮಹಿಳೆಯ ರೂಪ, ಒಂದು ಸ್ತ್ರೀ ರೂಪ ತಗೊಳುತ್ತೆ. ಆಗ ರಾಮನಿಗೆ ಸರ್ಪ್ರೈಸ್ ಆಗಿ ಆಶ್ಚರ್ಯ ಆಗಿ ಅವ್ರು ಇದೇನು ಅಂತ ಕೇಳ್ತಾರೆ. ಆಮೇಲೆ ವಿಶ್ವಾಮಿತ್ರ ಕತೆ ಹೇಳ್ತಾರೆ. ಈ ರೀತಿ ಕಂಬರಾಮಾಯಣದಲ್ಲಿದೆ. ಈಗ ವಾಲ್ಮೀಕಿ ರಾಮ ಸೊ ವಾಲ್ಮೀಕಿ ರಾಮಾಯಣದಲ್ಲಿ ನಾವು ನೋಡಿದ್ದಂಗೆ ಗೌತಮ ಋಷಿ ಕೊಟ್ಟಿದ್ದ ಶಾಪ ಏನು? ಅಹಲ್ಯೆ ಯಾರಿಗೂ ಎಲ್ರಿಗೂ ಕಣ್ಮರೆ ಆಗ್ಬೇಕು, ಅವ್ಳು ಯಾರಿಗೂ ಕಾಣಿಸ್ಕೋಬಾರ್ದು, ಅವಳು ಬರೀ ಗಾಳಿನಲ್ಲೇ ಬಾಳ್ತಾ ಇರ್ಬೇಕು, ತಪಸ್ ಮಾಡ್ಬೇಕು ಅವಳಷ್ಟು ವರ್ಷ ಅಂತ. ಕಂಬ ರಾಮಾಯಣದಲ್ಲಿ ಹೇಳಿರೋದು ಅಹಲ್ಯೆ ಬಂದು ಕಲ್ಲಾಗ್ಬಿಡ್ತಾಳೆ ಆ ಶಾಪದಿಂದ ಅಂತ. ವಾಲ್ಮೀಕಿ ರಾಮಾಯಣದಲ್ಲಿ ಆ ಗೌತಮ ಋಷಿಗಳೇ ಇದಕ್ ಪರಿಹಾರ ಏನು, ಈ ಶಾಪಕ್ಕೆ ಏನ್ ಪರಿಹಾರ ಅಂತ ಅವರೇ ಹೇಳ್ತಾರೆ. ರಾಮ ಬರ್ತಾನೆ, ಆವಾಗ ನಿನಗ್ ಈ ಶಾಪದಿಂದ ಬಿಡುಗಡೆ ಸಿಗುತ್ತೆ ಅಂತ ಅವರೇ ಹೇಳ್ತಾರೆ. ಕಂಬ ರಾಮಾಯಣದಲ್ಲಿ ಅವ್ರು ಬರೀ ಶಾಪ ಕೊಡ್ತಾರೆ ಗೌತಮ ಋಷಿ. ಆಮೇಲೆ ಈ ಅಹಲ್ಯನೇ ಬೇಡ್ಕೋತಾಳೆ, ನಾನ್ ಮಾಡಿದ ತಪ್ಪು, ನನಗ್ ಕ್ಷಮಿಸಿ, ಇದಕ್ ಏನ್ ಪರಿಹಾರ ನೀವೇ ಹೇಳ್ಬೇಕು, ಎಲ್ರೂ ತಪ್ಪು ಮಾಡೋದ್ ಸಹಜ ಅಲ್ವಾ, ನಾನು ತಪ್ಪು ಮಾಡಿದೀನಿ ಅಂತ ಆ ತರ ಅವಳು ಬೇಡ್ಕೋತಾಳೆ. ಆವಾಗ ಗೌತಮ ಋಷಿಗಳು ಸರಿ ರಾಮ ಬರ್ತಾನೆ, ಆವಾಗ ನಿನ್ಗೆ ವಿಮೋಚನ ಸಿಗುತ್ತೆ ಅಂತ ಹೇಳ್ತಾರೆ. ಆ ರೀತಿ ಆಮೇಲೆ ವಾಲ್ಮೀಕಿ ರಾಮಾಯಣದಲ್ಲಿ ಅವು ರಾಮ ಆಶ್ರಮದ ಒಳಗ್ ಹೋದಾಗ ಇವಳು ಅವ್ರ ಪಾದ ಸ್ಪರ್ಶ ಮಾಡ್ತಾಳೆ, ಅವಳು ನಮಸ್ಕಾರ ಮಾಡ್ತಾಳೆ ಅವ್ರ ಪಾದಗಳಿಗೆ, ಆಗ ಅವಳು ಹ್ಮ್ ಶಾಪ ವಿಮೋಚನ ಆಗುತ್ತೆ ಅಂತ. ಆದ್ರೆ ಕಂಬ ರಾಮಾಯಣದಲ್ಲಿ ಹೇಳ್ದಂಗೆ ರಾಮನ ಪಾದ ಧೂಳಿ ಹೋಗಿ ಆ ಕಲ್ ಮೇಲೆ ಟಚ್ ಆಗುತ್ತೆ, ಸ್ಪರ್ಶ ಆಗುತ್ತೆ, ಆಗ ಅವಳಿಗೆ ಪುನಃ ಮನುಷ್ಯ ರೂಪ ಸಿಗುತ್ತೆ. ಈ ರೀತಿ ಕೆಲವು ಡಿಫ್ರೆನ್ಸಸ್ ಇದೆ ವಾಲ್ಮೀಕಿ ರಾಮಾಯಣ ಮತ್ತು ಕಂಬ ರಾಮಾಯಣದಲ್ಲಿ. ಆದ್ರೆ ಒಂದು ಮಾತು ನಾವು ಗಮನಿಸಬೇಕಾಗಿರೋದು, ಎರಡು ಈ ವರ್ಷನ್ಗಳಲ್ಲೂ ಕೂಡ ಎಲ್ಲೂ ಕೂಡ ಅಹಲ್ಯೆಗೆ ಇಂದ್ರ ಬಂದಿದ್ ಗೊತ್ತಾಗ್ಲಿಲ್ಲ ಅಂತ ಹೇಳಿಲ್ಲ. ಬೇರೆ ಬೇರೆ ಕೆಲವು ರಾಮಾಯಣ ವರ್ಷನ್ಸ್ ಅಲ್ಲಿ ಆ ತರ ಇದೆ, ಅಹಲ್ಯೆಗೆ ಗೊತ್ತಾಗ್ಲಿಲ್ಲ, ಅವಳು ಗೌತಮ ಋಷಿನೇ ಬಂದಿದ್ದಾರೆ ಅಂತ ಅನ್ಕೊಂಡ್ಲು, ಅದಕ್ಕೆ ಅವಳು ಆ ಒಂದು ಅಮ್ ಇದಕ್ಕೆ ಒಪ್ಕೊಂಡ್ಲು, ಆ ಕಮ್ಯೂನಿಯನ್ಗೆ ಒಪ್ಕೊಂಡ್ಲು ಅಂತ ಹೇಳ್ತಾರೆ. ಆದ್ರೆ ವಾಲ್ಮೀಕಿ ರಾಮಾಯಣದಲ್ಲೇ ಆಗ್ಲಿ, ಕಂಬ ರಾಮಾಯಣದಲ್ಲೇ ಆಗ್ಲಿ ಆ ರೀತಿ ಅಲ್ಲ. ಅವಳು ಅವಳು ಕೂಡ ಜ್ಞಾನಿಯಾಗಿದ್ಲು, ಅಹಲ್ಯೆಗೂ ಎಲ್ಲ ಗೊತ್ತಿತ್ತು. ಇನ್ಫ್ಯಾಕ್ಟ್ ನಾವು ಹೇಳ್ತೀವಲ್ಲ, ಈ ಹ್ಮ್ ಪಂಚಕನ್ಯೆಯರು ಅಂತ ಹೇಳ್ತಾರೆ. ಆ ಲಿಸ್ಟ್ ಅಲ್ಲಿ ಅಹಲ್ಯ, ದ್ರೌಪದಿ, ತಾರಾ ಅಂತ ನಾವು ಹೇಳಕ್ ಶುರು ಮಾಡಿದಾಗ ಅಹಲ್ಯೆ ಹೆಸರೇ ಫಸ್ಟ್ ಬರುತ್ತೆ. ಯಾಕೆ? ಯಾಕಂದ್ರೆ ಅವಳಿಗೂ ಒಂದು ಒಳ್ಳೆ ಸ್ಟೇಟಸ್ ಇತ್ತು, ಅವಳಿಗೂ ಜ್ಞಾನ ಇತ್ತು, ಅವಳಿಗೂ ಗೊತ್ತಿತ್ತು. ಆದ್ರೆ ಏನಾಗುತ್ತೆ ಅಂದ್ರೆ ಆ ಒಂದು ಕ್ಷಣದಲ್ಲಿ ಆ ಮನಸ್ಸು ಅವಳಿಗೆ ಅಹ್ ದುರ್ಬಲ ಆಗಿದ ತಕ್ಷಣ ಅವಳು ಆ ಆಸೆಗೆ ಈಡಾಗ್ತಾಳೆ. ಆದ್ರೆ ಅದೇ ಎರಡು ಕಡೆನು ವಾಲ್ಮೀಕಿ ರಾಮಾಯಣದಲ್ಲಿ, ಕಂಬ ರಾಮಾಯಣದಲ್ಲಿ ಅವಳಿಗೆ ಗೊತ್ತಿರ್ಲಿಲ್ಲ ಅಂತ ಎಲ್ಲೂ ಉಲ್ಲೇಖ ಇಲ್ಲ. ಸರಿ, ಸೊ ಈಗ ನಾವು ಇವತ್ತು ಈ ಮಾರೀಚ ಸುಬಾಹು ಸಂಹಾರ ಮತ್ತೆ ಅಹಲ್ಯೆಯ ಕಥೆಯನ್ನು ನೋಡಿದ್ವಿ. ಇದರಿಂದ ನಾವೇನ್ ಕಲಿಬಹುದು? ಸೊ ಮೊದಲನೇದಾಗ ಆಚಾರ್ಯರು ಹೇಳ್ತಾರೆ ತಾಟಕೆ ಮತ್ತು ಅವಳ ಮಕ್ಕಳು ಮಾರೀಚ ಸುಬಾಹು. ಸೊ ತಾಟಕೆ ಅಂದ್ರೆ ಏನು? ತಾಟಕೆ ಅಂದ್ರೆ ಅವಿದ್ಯೆ. ಅವಿದ್ಯೆ ಅಂದ್ರೆ ಏನು? ನಾವು ಸಾಮಾನ್ಯ ಲೋಕದಲ್ಲಿ ಏನ್ ನಾವು ವಿದ್ಯೆ ಅವಿದ್ಯೆ ಅಂತ ಹೇಳ್ತೀವಿ, ಆ ರೀತಿ ಅಲ್ಲ. ಈಗ ನಮ್ಗೆ ಗೊತ್ತಿದೆ, ಈ ಒಂದು ಶರೀರ ತಗೊಂಡು ಒಂದು ಜೀವಾತ್ಮ, ಒಂದು ಆತ್ಮ ಬಂದಿದೆ. ನಿಜವಾದ ಸ್ವರೂಪ ನಾನು ಅಂತ ನಾನು ಹೇಳ್ಕೊಂಡಾಗ ನನ್ನ ನಿಜವಾದ ಸ್ವರೂಪ ಏನು? ನಾನು ಆತ್ಮ. ಈ ಆತ್ಮ ಈ ಶರೀರವನ್ನ ತಾಳಿದೆ ಅನ್ನೋದು ನಿಜವಾದ ಸ್ವರೂಪ. ಆದ್ರೆ ನಮಗದು ಅರಿವಿಲ್ದೆ ನಾವೇನ್ ಅನ್ಕೋತೀವಿ? ಈ ಶರೀರನೇ ನಾನು ಅಂತ ಅನ್ಕೋತೀವಿ. ಸೊ ಈ ಭಾವ, ನಾನು ಆತ್ಮ ಅಂತ ಜ್ಞಾನ ಇಲ್ಲದೆ ಇರೋದು, ನಾನು ಅಂದ್ರೆ ಶರೀರ ಅಂತ ತಿಳ್ಕೊಳ್ಳೋದು, ಇದೇ ಅವಿದ್ಯೆ. ಈ ಅವಿದ್ಯೆ ಇದ್ದಾಗ, ಈ ರೀತಿ ಒಂದು ಭಾವ ಇದ್ದಾಗ ಆ ತಾಟಕೆಗೆ ಹೇಗೆ, ಆ ತಾಟಕೆ ಅವಿದ್ಯೆ. ಸೊ ಅವರಿಬ್ಬರ ಮಕ್ಕಳು ಯಾರು? ಮಾರೀಚ ಮತ್ತೆ ಸುಬಾಹು. ಮಾರೀಚ ಅಂದ್ರೆ ಕಾಮ, ಸುಬಾಹು ಅಂದ್ರೆ ಕ್ರೋಧ. ಮಾರೀಚ ಅಂದ್ರೆ ಅಹಂಕಾರ. ಅಹಂಕಾರ ಅಂದ್ರೆ ನಂದು, ನಾನು, ನಾನೇ ಎಲ್ಲ ಮಾಡ್ತಾ ಇದ್ದೀನಿ, ಎಲ್ಲ ನನ್ನಿಂದ ನಡೀತಾ ಇದೆ ಅನ್ನೋ ಅಹಂಕಾರ. ನಾನು ಅಂದ್ರೆ ಈ ಶರೀರ, ಆತ್ಮದಿಂದ ನಾ ಆತ್ಮದ ಬಗ್ಗೆ ಅರಿವೇ ಇಲ್ಲದೆ ಇರೋದು, ನಾನು ಶರೀರ, ನಾನೇ ಎಲ್ಲ ಮಾಡ್ತಾ ಇದ್ದೀನಿ ಅನ್ನೋ ಭಾವ ಅಹಂಕಾರ. ಮಮಕಾರ ಅಂದ್ರೆ ಇಲ್ಲಿರೋ ವಸ್ತುಗಳೆಲ್ಲ ನಂದು, ಎವ್ರಿಥಿಂಗ್ ಬಿಲಾಂಗ್ಸ್ ಟು ಮೀ, ಆ ಭಾವ ಮಮಕಾರ. ಮಮ ಅಂತ, it belongs to me ಅಂತ ಅನ್ಕೊಳ್ಳೋದು, ಆ ಪೊಸೆಸಿವ್ನೆಸ್, ಅದು ಮಮಕಾರ. ಸೊ ಅವಿದ್ಯೆ ತಾಯಿಯಾಗಿದ್ರೆ ಕಾಮ ಮತ್ತು ಕ್ರೋಧ ಅವರ ಮಕ್ಕಳು. ಅವಿದ್ಯೆ ತಾಯಿಯಾಗಿದ್ರೆ ಅಹಂಕಾರ ಮತ್ತು ಮಮಕಾರ ಅವರ ಮಕ್ಕಳು. ಸೊ ಇವಾಗ ಹೇಗೆ ತಾಟಕೆ, ಮಾರೀಚ, ಸುಬಾಹು ಇವರೆಲ್ಲರದು ಸಂಹಾರ ದೇವರೇ ಮಾಡಿದ್ರು, ಭಗವಂತನೇ ಮಾಡ್ದ. ಅದೇ ರೀತಿಯಲ್ಲಿ ನಮಗೆ ಈ ಅವಿದ್ಯೆ ನಾಶ ಆಗ್ಬೇಕು, ಕಾಮ ಕ್ರೋಧ ಅಹಂಕಾರ ಮಮಕಾರ ನಮ್ಮನ್ ಬಿಟ್ಟು ಹೋಗ್ಬೇಕು ಅಂದ್ರೆ ಅದು ಭಗವಂತನ ಅನುಗ್ರಹದಿಂದಾನೇ ಸಾಧ್ಯ. ನಾವು ಏನ್ ಆಧ್ಯಾತ್ಮಿಕ ಸಾಧನೆ ಮಾಡ್ಬೇಕು, ನಾಮಸ್ಮರಣೆ ಮಾಡೋದು, ಪೂಜೆ ಮಾಡೋದು, ಜಪ ಮಾಡೋದು, ಇದೆಲ್ಲ ನಾವು ಮಾಡ್ಬೇಕು ಪ್ರಯತ್ನಗಳನ್ನ.
ನಮ್ಮ ಪ್ರಯತ್ನದಿಂದ ಭಗವಂತ ಸಂತುಷ್ಟನಾಗಿ ಅವನ ಕೃಪೆಯಿಂದ ಇದೆಲ್ಲ ನಾಶ ಮಾಡ್ತಾನೆ. ನಮ್ಮಲ್ಲಿರೋ ಅವಿದ್ಯೆಯನ್ನ ತೆಗಿತಾನೆ, ಕಾಮಕ್ರೋಧ ಅಹಂಕಾರ ಮಮಕಾರವನ್ನ ಅವನೇ ನಾಶ ಮಾಡೋದು. ಅವನ ಕೃಪೆಯಿಂದ ಮಾತ್ರ ಇದು ಸಾಧ್ಯ. ಇದು ಒಂದು ಭಾಗ. ಅಹಲ್ಯೆಯ ಕಥೆಯಿಂದ ನಾವು ಏನ್ ಕಲಿಬಹುದು ಅಂತ ನೋಡಿದ್ರೆ, ಮೊದಲನೇದಾಗಿ ಆಹ್ ಅಹಲ್ಯೆಗೆ ಎಲ್ಲಾ ಗುಣಗಳೂ ಇತ್ತು, ಅವಳಿಗೆಲ್ಲಾ ಜ್ಞಾನನೂ ಇತ್ತು. ಆದ್ರೆ ಆ ಒಂದು ಕ್ಷಣಿಕವಾಗಿ ಅವಳಿಗೇನ್ ಅನ್ಸ್ತು, ನಾನ್ ಎಷ್ಟು ಸುಂದರಿಯಾಗಿದ್ದೀನಿ. ಸೊ ಅವಳಲ್ಲಿ ಇದ್ದಿದ್ ಆ ಒಂದು ಆಕರ್ಷಣೆ ಮಾಡುವಂಥ ಆ ಕ್ವಾಲಿಟಿಗೆ ಅವಳು ಗರ್ವ ಪಟ್ಲು. ಅದರಿಂದ ಒಂದು ತಪ್ಪಾಗಿರೋ ನಿರ್ಧಾರ ತಗೊಂಡ್ಲು. ಆ ತಪ್ಪಾಗಿದ್ ನಿರ್ಧಾರ ತಗೊಂಡು ಒಂದು ತಪ್ಪಾಗಿ ಕೃತಿ ಮಾಡಿದ್ಲು. ಅಂಡ್ ತಪ್ಪು ಕೃತಿ ನಡೆದಾಗ ಖಂಡಿತ ಅದಕ್ಕೊಂದು ಫಲ ಇರ್ಲೇಬೇಕು. ಸೊ ನಾವ್ ಏನೇ ಒಂದು ಕರ್ಮ ಮಾಡಿದ್ರೆ, ನಾವ್ ಏನೇ ಒಂದು ಕೃತಿ ಮಾಡಿದ್ರೆ ಖಂಡಿತ ಅದಕ್ಕೊಂದು ಫಲ ಇದ್ದೇ ಇರುತ್ತೆ. ನಾವು ತಪ್ಪು ಮಾಡಿದಾಗ ನಮಗೊಂದು ಪನಿಷ್ಮೆಂಟ್ ಏನೋ ಒಂದಲ್ಲಿ ಇದ್ದೇ ಇರುತ್ತೆ. ಸೊ ನಾವ್ ಏನ್ ಮಾಡ್ತಾ ಇದ್ದೀವಿ ಅನ್ನೋದು ಸದಾಕಾಲ ನಾವು ಅಲರ್ಟ್ ಆಗಿರ್ಬೇಕು, ನಮ್ಮ ವಿವೇಕವನ್ನ ಉಪಯೋಗಿಸ್ಕೋಬೇಕು. ಮತ್ತೆ ನಮ್ಮಲ್ಲಿ ಏನ್ ಗುಣಗಳಿದೆ ಅದ್ರ ಬಗ್ಗೆ ಅಹಂಕಾರ ಪಟ್ರೆ ಬಹಳಷ್ಟು ಸರಿ ನಾವು ತಪ್ಪಾಗಿರೋ ಡಿಸಿಷನ್ಸ್ ತಗೋತೀವಿ, ನಮ್ಮ ನಿರ್ಧಾರಗಳು ಸರಿಯಾಗಿರಲ್ಲ. ಸಾಮಾನ್ಯವಾಗಿ ನಾವು ನೋಡಿದ್ರೆ ಈ ವಿಶ್ವನ ಈ ಪ್ರಪಂಚದಲ್ಲಿ ಎಲ್ರಿಗೂ ಏನ್ ಅನ್ಸುತ್ತೆ, ಅವ್ರಿಗೆ ನನಗ್ ಜ್ಞಾನ ಇದೆ ಅದರಿಂದ ಅಹಂಕಾರ ಬರ್ಬೋದು, ನಾನು ಸುಂದರವಾಗಿದ್ದೀನಿ ನನ್ನ ಸೌಂದರ್ಯದಿಂದ ನನ್ಗೆ ಅಹಂಕಾರ ಬರ್ಬೋದು, ಇಲ್ಲ ನನ್ನಲ್ಲಿ ಧನ ಇದೆ ನಾನ್ ಬಹಳಷ್ಟು ಶ್ರೀಮಂತ ಅದರಿಂದ ನನಗೊಂದು ಅಹಂಕಾರ ಬರ್ಬೋದು. ಈ ತರ ಬೇರೆ ಬೇರೆ ಕಾರಣಗಳಿಂದ, ಇಲ್ಲ ನಾನು ಒಳ್ಳೆ ಫ್ಯಾಮಿಲಿಯಲ್ಲಿದ್ದೀನಿ, ನನ್ನ ಬ್ಯಾಕ್ಗ್ರೌಂಡ್ ಚೆನ್ನಾಗಿದೆ, ನನ್ ನನ್ಗೆ ಬಹಳಷ್ಟು ಪವರ್ ಇದೆ, ನನಗೆ ಫೇಮ್ ಇದೆ, ಸೊಸೈಟಿನಲ್ಲಿ ನನ್ಗೊಂದು ಸ್ಟೇಟಸ್ ಇದೆ, ಅದರಿಂದ ಎಲ್ಲ ನಾವು ಅಹಂಕಾರ ಪಡ್ತೀವಿ. ಸೊ ಈ ಅಹಂಕಾರ ನಮ್ಮ ಮನಸ್ಸಲ್ಲಿ ತುಂಬಾ ಸ್ಟ್ರಾಂಗ್ ಆಗಿದ್ದಾಗ ನಾವು ಬಹಳಷ್ಟು ಸರಿ ತಪ್ಪಾಗಿರೋ ಡಿಸಿಷನ್ಸ್ ತಗೋತೀವಿ. ಆಗ ನಾವು ರಾಂಗ್ ಆಕ್ಷನ್, ತಪ್ಪಾಗಿರೋ ಕೃತಿ ನಾವು ಮಾಡಿದ್ರೆ ನಮಗಲ್ಲಿ ಒಂದು ದುಷ್ಪರಿಣಾಮನೇ ಸಿಗುತ್ತೆ. ಸೊ ನಾವು ಕೇರ್ಫುಲ್ ಆಗಿರ್ಬೇಕು. ನೀವು ಕೇಳಿರ್ಬೋದು, ಭಜ ಗೋವಿಂದಂ ಅನ್ನೋ ಸ್ತೋತ್ರದಲ್ಲಿ ಆದಿಶಂಕರಾಚಾರ್ಯರು ಹೇಳಿದ್ದಾರೆ, ಮಾ ಕುರು ಧನ ಜನ ಯೌವನ ಗರ್ವಂ ಹರತಿ ನಿಮೇಷಾತ್ ಕಾಲ ಸರ್ವಂ. ಸೊ ಈ ವಿಷಯಗಳು ಧನ, ಜನ, ಗೌರ, ಯೌವನ ಇದೆಲ್ಲದ್ರ ಬಗ್ಗೆನೂ ನಾವು ಗರ್ವ ಪಡ್ಕೂಡ್ದು. ಅದು ಪಟ್ಟಾಗ ಯಾಕೆ ಪಡ್ಕೂಡ್ದು ಅಂದ್ರೆ, ಹರತಿ ನಿಮೇಷಾತ್ ಕಾಲ ಸರ್ವಂ, ಒಂದೇ ಒಂದು ಕ್ಷಣದಲ್ಲಿ ಅದೆಲ್ಲ ನಮ್ಮಿಂದ ದೂರ ಆಗ್ಬಿಡ್ಬೋದು, ಅದನ್ನ ನಾವು ಕಳ್ಕೋಬಹುದು. ಆದ್ರೆ ಏನ್ ನಮಗ್ ಪರ್ಮನೆಂಟ್ ಆಗಿರುತ್ತೆ? ನಾವು ಭಗವಂತನಲ್ಲಿ ಮಾಡಿರೋ ಭಕ್ತಿ ನಮಗ್ ಪರ್ಮನೆಂಟ್ ಆಗಿದ್ದೆ ಇದ್ದೇ ಇರುತ್ತೆ. ನಾವು ಏನ್ ಒಂದು ಭಗವಂತನ ಮೇಲೆ ಪ್ರೀತಿ ಇಟ್ಟಿದೀವಿ ಅದು ಪರ್ಮನೆಂಟ್ ಆಗಿರ್ಬೋದು. ಭಗವಂತನ ಹ್ಮ್ ಸಾನ್ನಿಧ್ಯದಿಂದ ನಮ್ಗೆ ಏನ್ ಒಂದು ಆನಂದ ಸಿಗುತ್ತೆ ಅದು ಪರ್ಮನೆಂಟ್ ಆಗಿರುತ್ತೆ. ಸೊ ನಾವು ನಮ್ಮಲ್ಲಿರುವಂತಹ ಗುಣಗಳ ಬಗ್ಗೆ ನಾವು ಅಹಂಕಾರ ಪಡ್ಕೂಡ್ದು.
ಆಮೇಲೆ ಇನ್ನೊಂದು ವಿಷಯ ನಾವು ನೋಡಿದ್ರೆ, ಈ ತರ ಇವಾಗ ಅವಳಿಗೆ ಸಪೋಸ್ ನಾವು ಕಂಬರ್ ವರ್ಷನೇ ತಗೊಂಡ್ವಿ ಅಂತ ಇಟ್ಕೊಳ್ಳಿ, ಶಾಪ ಸಿಕ್ಕಿದ ತಕ್ಷಣ ಅವಳು ಕಲ್ಲಾಗ್ಬಿಡ್ತಾಳೆ. ಸೊ ನಮಗೂ ನಮ್ ಜೀವನದಲ್ಲಿ ಏನಾದ್ರೂ ಒಂದು ನಾವು ತಪ್ಪಾಗಿ ಆಕ್ಷನ್ ಮಾಡಿ ನಮಗೊಂದು ದುಷ್ಪರಿಣಾಮ ಸಿಕ್ಕಿದಾಗ ನಾವು ಒಂಥರ ಕಲ್ ತರ ಆಗ್ಬಿಡ್ಬೇಕು. ಕಲ್ಲು ತರ ಆಗೋದು ಅಂದ್ರೆ ಏನು? ನಮ್ಮ ಇಂದ್ರಿಯಗಳನ್ನ ನಾವು ಒಳಗೆಳ್ಕೋಬೇಕು ಅಂಡ್ ನಾವು ಆತ್ಮಚಿಂತನೆ ಮಾಡ್ಕೋಬೇಕು, ಒಂದು ಇಂಟ್ರೋಸ್ಪೆಕ್ಷನ್ ಮಾಡ್ಬೇಕು. ನಾನೇನ್ ತಪ್ಪು ಮಾಡಿದ್ದೆ, ನಾನ್ ಯಾಕೆ ನನಗೆ ಈ ಪರಿಣಾಮ ಸಿಕ್ತು, ನಾನ್ ಏನಾದ್ರೂ ಕರೆಕ್ಷನ್ ಮಾಡ್ಕೋಬಹುದಾ? ಆ ರೀತಿ ನಾವು ಒಂದು ಇಂಟ್ರೋಸ್ಪೆಕ್ಷನ್ ಮಾಡ್ಕೊಂಡಾಗ, ನಮ್ಮ ಆತ್ಮ ಪರೀಕ್ಷಣೆ ನಾವು ಮಾಡ್ಕೊಂಡಾಗ ನಮಗೆ ಒಂದು ಒಳ್ಳೆ ಸೊಲ್ಯೂಷನ್ ಸಿಗ್ಬೋದು. ನಾನ್ ಏನ್ ತಪ್ಪು ಮಾಡ್ದೆ, ಯಾತಕ್ಕೋಸ್ಕರ ಇದ್ ನಡೀತು, ಇದನ್ನ ನಾನ್ ಪುನಃ ಮಾಡದೇ ಇರೋದಕ್ ನಾನು ಏನ್ ಮಾಡ್ಬೇಕು, ಆ ರೀತಿ ನಾವು ಒಂದು ಆತ್ಮ ಪರೀಕ್ಷಣೆ ಮಾಡ್ಕೊಂಡಾಗ ನಮ್ಗೆ ಏನೇ ಒಂದ್ ಕಷ್ಟ ಬಂದ್ರೂ ಕೂಡ ಆ ನೆಗೆಟಿವ್ ಅಲ್ಲೂ ಕೂಡ ನಾವು ಪಾಸಿಟಿವ್ ಆಗಿ ತಗೋಬಹುದು. ಇನ್ನೊಂದ್ ವಿಧದಲ್ಲಿ ನಾವು ಇಲ್ಲಿ ಒಂದ್ ವಿಷಯ ಗಮನಿಸ್ಬೇಕು. ತುಳಸಿ ರಾಮಚರಿತ್ ಮಾನಸ್ ಅಂತ ಇದೆ, ಅದು ಒಂದು ಒಳ್ಳೆ ತುಂಬಾ ಫೇಮಸ್ ಆಗಿರೋ ರಾಮಾಯಣದ ವರ್ಷನ್. ಅದು ತುಳಸಿ ರಾಮ ಅವರು, ತುಳಸಿದಾಸ್ ಅವ್ರು ಬರ್ದಿರೋದು. ಅದರಲ್ಲಿ ಅಹಲ್ಯೆ ಒಂದ್ ಮಾತು ಹೇಳ್ತಾರೆ. ಈಗ ಇಲ್ಲಿ ಎಲ್ಲ ನಾವು ವಾಲ್ಮೀಕಿ ರಾಮಾಯಣದಲ್ಲಿ, ಕಂಬ ರಾಮಾಯಣದಲ್ಲೆಲ್ಲ ನೋಡಿರೋದ್ರಲ್ಲಿ ಹ್ಮ್ ಋಷಿ ಶಾಪ ಕೊಟ್ರು ಅಹಲ್ಯೆ ಹಿಂಗಾದ್ಲು ಅಂತ ಅಷ್ಟೇ ನೋಡಿದ್ವಿ. ಆ ತುಳಸಿ ರಾಮಚರಿತ್ ಮಾನಸಲ್ಲಿ ಒಂದು ಶ್ಲೋಕ ಇದೆ. ಅಲ್ಲಿ ಅಹಲ್ಯೆ ಹೇಳ್ತಾಳೆ, ಅವಳ ಪಾಯಿಂಟ್ ಆಫ್ ವ್ಯೂ ಇಂದ, ಅವಳ ದೃಷ್ಟಿಕೋನದಿಂದ ಏನ್ ಅನ್ಸುತ್ತೆ ಅವಳಿಗೆ ಈ ಶಾಪದ ಬಗ್ಗೆ ಅಂತ ಅವಳು ಹೇಳ್ತಾಳೆ. ಅಲ್ಲಿ ಅವಳು ಹೇಳ್ತಾಳೆ, ಮುನಿ ಶ್ರಾಪ ಜೋ ದೀನ ಅತಿ ಭಲಕೀನ ಪರಮ ಅನುಗ್ರಹ ಮೇ ಮಾನ ದೇಖವು ಭರಿ ಲೋಚನ ಹರಿಭವ ಮೋಚನ ಇಹಯಿ ಲಾಭ ಸಂಕರ ಜಾನ. ಅವಳು ಹೇಳ್ತಾಳೆ, ಶಾಪ ಕೊಟ್ರಲ್ವಾ ಮುನಿ ನನ್ಗೆ, ಗೌತಮ ಮುನಿ ನನಗೆ ಶಾಪ ಕೊಟ್ರು. ಆ ಶಾಪ ಕೊಟ್ಟು ಅವ್ರಿಗೆ ಅವ್ರು ನನಗೆ ಅತ್ಯಂತ ಒಳ್ಳೇದನ್ ಮಾಡಿದ್ದಾರೆ, ಫಲಕೀನ ನನಗೆ ಒಳ್ಳೇದನ್ ಮಾಡಿದ್ದಾರೆ. ಯಾಕೆ ಇದನ್ನ ನಾನು ನನ್ನ ಪರಮ ಪರಮ ಅನುಗ್ರಹ ಅಂತ ನಾನು ಅನ್ಕೊಂಡಿದ್ದೀನಿ. ಯಾತಕ್ಕೆ? ಆ ಶಾಪ ಸಿಕ್ಕಿದ್ದಕ್ ತಾನೇ ನನಗೆ ಕಣ್ ತುಂಬಾ ನಾನು ಈ ಹರಿ, ಈ ದೇವ್ರನ್ನ, ಸಾಕ್ಷಾತ್ ಪರಮೇಶ್ವರನ್ನ ನಾನು ನೋಡಕ್ ಆಯ್ತು. ಇದೇ ನನಗೊಂದ್ ಲಾಭ ಆಯ್ತು. ಈ ಶಾಪದ ಮೂಲಕ ಯಾರಿಗೂ ಸಿಗದೆ ಇರುವಂಥ ಅತಿ ದುರ್ಲಭವಾಗಿರುವಂಥ ದರ್ಶನ, ಭಗವಂತನ ದರ್ಶನ ನನಗ್ ಸಿಕ್ತು. ಆ ರೀತಿಯಲ್ಲಿ ಅಹಲ್ಯೆ ಹೇಳ್ತಾಳೆ. ಸೊ ಇದರಿಂದನೂ ನಾವು ಕಲಿಬಹುದು. ಏನೇ ಒಂದ್ ನಮಗೆ ತಪ್ಪು ನಡೆದ್ರೂ ಕೂಡ, ನೆಗೆಟಿವ್ ಆಗಿರೋ ಸಿಚುವೇಶನ್ ಅಲ್ಲೂ ಕೂಡ ನಾವು ಅಲ್ಲಿ ಒಂದ್ ಏನೋ ಒಂದು ಸಕಾರಾತ್ಮಕವಾಗಿ ನೋಡಿ ನಮ್ಗದು ಲಾಭ ಆಗುತ್ತೆ ಅಂತ ನಾವು ನೋಡ್ಕೋಬಹುದು. ಆ ತರ ಒಂದು ಪಾಸಿಟಿವ್ ಭಾವ ನಾವು ಇಟ್ಕೊಂಡಾಗ ಇನ್ನ ನಮಗ್ ಒಳ್ಳೆ ರೀತಿಯಲ್ಲಿ ನಮ್ಮ ಕಾರ್ಯಗಳನ್ನ ಮಾಡೋದಕ್ಕೆ, ನಮ್ಮ ತಪ್ಪುಗಳನ್ನ ಸರಿಪಡಿಸ್ಕೊಳ್ಳೋಕೆ ಅವಕಾಶ ಸಿಗುತ್ತೆ. ಸೊ ಈ ವಿಷಯಗಳು ನಾವು ಇವತ್ತು ತಿಳ್ಕೊಂಡ್ವಿ. ಅದಕ್ಕಾಗಿ ಗುರುಗಳ ಮತ್ತು ಶ್ರೀರಾಮನ ಚರಣಗಳಲ್ಲಿ ನಮ್ಮ ಕೃತಜ್ಞತೆಯನ್ನ ಸಲ್ಲಿಸೋಣ. ಅವರ ಆಶೀರ್ವಾದ, ಕೃಪೆ ನಮಗ್ ಸಿಗ್ಲಿ ಅಂತ ಪ್ರಾರ್ಥನೆ ಮಾಡೋಣ.
ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಪುಂಸಾಂ ಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಪಿತೃಭಕ್ತಾಯ ಸತತಂ ಭ್ರಾತೃಭಿಃ ಸಹ ಸೀತಯಾ ನಂದಿತಾಖಿಲಲೋಕಾಯ ರಾಮಭದ್ರಾಯ ಮಂಗಳಂ. ಶ್ರೀಮತೆ ರಘುವೀರಾಯ ಸೇತುಲಂಘಿತಸಿಂಧವೇ ಜಿತರಾಕ್ಷಸರಾಜಾಯ ರಣಧೀರಾಯ ಮಂಗಳಂ. ಮಂಗಳಾಶಾಸನಪರೈರ್ಮದಾಚಾರ್ಯ ಪುರೋಗಮೈಃ ಸರ್ವೈಶ್ಚ ಪೂರ್ವೈರಾಚಾರ್ಯೈಃ ಸತ್ಕೃತಾಯಾಸ್ತು ಮಂಗಳಂ. ಧನ್ಯವಾದ. ಮತ್ತೆ ನಾಳೆ ಸತ್ಸಂಗದಲ್ಲಿ ನೆಕ್ಸ್ಟ್ ಟಾಪಿಕ್ ಜೊತೆ ಸಿಗೋಣ. ನಮಸ್ಕಾರ.